ನಾವು ನಮ್ಮ ಕುಟುಂಬ ಯಾವತ್ತೂ ಕೂಡ ಈಡಿನ ಫೇಸ್ ಮಾಡಕ್ಕೆ ನಾವು ಸಿದ್ಧ ಇದ್ದೀವಿ ಇಡೀ ಕೇಸ್ ಆಗಿತ್ತು ಏನಾಯಿತು ನನ್ನ ಮೇಲೆ ಯಾರು ನಮ್ಮ ರಕ್ಷಣೆಗೆ ಬರಲಿಲ್ಲ ಮೊನ್ನೆ ನ್ಯಾಯಾಲಯ ರಕ್ಷಣೆ ಬಂತು ಯಾರೋ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕರೆದಿದ್ದಾರೆ ಅವರು ಜನಪ್ರತಿನಿಧಿಗಳು ಆ ಕ್ಷೇತ್ರದಲ್ಲಿ ಕೆಲವ್ರು ಬರ್ಬೋದು ಭೇಟಿ ಮಾಡ್ಬೋದು ಯಾವ ಥರ ಏನು ಬೇಕಾದ್ರೂ ಅವ್ರು ಹೋಗಿ ಸಹಕಾರ ಕೊಡೋಕ್ಕೆ ಏನೇನು ತನಿಖೆಯಲ್ಲಿ ಉತ್ತರ ಕೇಳ್ತಾರೋ ಎಲ್ಲ ಕೊಡಲಿಕ್ಕೆ ಅವರು ತಯಾರಿದ್ದಾರೆ ಸೊ ಅದಕ್ಕೆ ಯಾಕೆ ನೀವ್ಯಾಕೆ ಅದನ್ನು ದೊಡ್ಡದಾಗಿ ಬಿಂಬಿಸ್ತಾ ಇದ್ದೀರಾ ನೀವೇ ದೊಡ್ಡದಾಗಿ ಬಿಂಬಿಸ್ತಾ ಇದ್ದೀರ ಯಾರು ಬಿಂಬಿಸ್ಬೇಕೋ ಬಿಂಬಿಸಲ್ಲ ಆಯ್ತು ನೆಕ್ಸ್ಟ್ ಹೇಳಿ

ಉತ್ತರ ಅದೇ ಶಾಸಕರಗಳ ಗಮನಕ್ಕೆ ಬರಲಿ ಅನುದಾನ ತೆಗೆದುಕೊಂಡು ಹೋಗ್ತಾರೆ ಅಂತ ಸರ್ ಬೇರೆ ಬೇರೆ ಶಾಸಕರು ಕೂಡ ಆರೋಪ ಮಾಡಿದ್ರು ರಾಜು ಕಾಗೆ ಅವರು ಆರೋಪ ಮಾಡಿದ್ದಾರೆ ಮೊನ್ನೆ ಆರ್ ಪಟೇಲ್ ಆರೋಪ ಮಾಡಿದಾರೆ ನಮಗೆ ಗೊತ್ತಿರಲ್ಲ ಯಾರ್ಯಾರು ಕಮಿಷನ್ ಕೊಟ್ಟು ಹಾಕ್ಸೋ ಬರ್ತಾರೆ ನನಗೆ ಯಾರು ಇಲ್ಲಿವರೆಗೂ ನನಗೆ ಮಾಹಿತಿ ಇಲ್ಲ ನಾನು ವಿಚಾರಿಸಿ ಹೇಳ್ತೀನಿ